ಶ್ರೀ ಗುರುಭ್ಯೋ ನಮಃ. ಓಂ ವೇದಾಂತ ವಾಕ್ಯ ಕುಸುಮಾನಿ ಸಮಾನಿ ಚಾರು ಜಗ್ರಂಥ ಸೂತ್ರ ನಿಚಯೇನ ಮನೋಹರೇಣ ಮೋಕ್ಷಾರ್ಥಿ ಲೋಕಹಿತ ಕಾಮನಯ ಮುನಿರ್ಯಃ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ, ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ, ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ. ಇತಿ ಶ್ರೀ ವೇದವ್ಯಾಸ ಸ್ತುತಿಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 354ನೆಯ ಭಾಗ. ನಂದಿಕೇಶ್ವರನು ಮಾರ್ಕಂಡೇಯನಿಗೆ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತ ಅಂದರೆ ಶಾಂತಿ ಕರ್ಮಗಳನ್ನು ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು ಎಂದು ಹೇಳಲು ಉಪಕ್ರಮಿಸಿದರು. ಬ್ರಹ್ಮ ಹತ್ಯೆ ಮಾಡಿದವನು ಮತ್ತು ಸುರಾಪಾನ ಮಾಡಿದವನು ಅರುಣಾಚಲಕ್ಕೆ ಬಂದು ಖಡ್ಗತೀರ್ಥದಲ್ಲಿ ಸ್ನಾನ ಮಾಡಿ ಭಸ್ಮ ರುದ್ರಾಕ್ಷಿಗಳನ್ನು ಧರಿಸಿ ಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ಪರಮೇಶ್ವರನನ್ನು ಶತರುದ್ರಾಭಿಷೇಕದಿಂದ ಪೂಜಿಸಿ ಭಿಕ್ಷಾನ್ನದಿಂದ ಅತಿಥಿಗಳಿಗೆ ಭೋಜನ ಮಾಡಿಸಿ ಒಂದು ವರ್ಷ ಪರ್ಯಂತರ ವ್ರತಾನುಷ್ಠಾನ ಮತ್ತು ನಿಯಮದಲ್ಲಿದ್ದರೆ ಬ್ರಹ್ಮಹತ್ಯ ಸುರಾಪಾನ ದೋಷದಿಂದ ಅವನು ಮುಕ್ತನಾಗಿ ಮರಣಾನಂತರ ಬ್ರಹ್ಮಲೋಕವಾಸಿಯಾಗುವನು. ಬಂಗಾರ ಕದ್ದವನು ಅರುಣಾಚಲದಲ್ಲಿ ಮಹೇಶ್ವರನನ್ನು ಬಿಲ್ವಪತ್ರದಿಂದ ಅರ್ಚಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದರೆ ಸ್ವರ್ಣಸ್ಥೇಯ ದೋಷ ಮುಕ್ತನಾಗುವನು. ಗುರುಪತ್ನಿಯ ಸಂಘ ಮಾಡಿದವನು ಮೇಲಿನಂತೆ ವ್ರತನಿಷ್ಠನಾಗಿ ಕೃತ್ತಿಕಾ ನಕ್ಷತ್ರದ ದಿನ ಅರುಣಾಚಲನಿಗೆ ಸಹಸ್ರ ದೀಪಗಳನ್ನು ಹಚ್ಚಿ ಒಂದು ವರ್ಷ ಕಾಲ ಅರ್ಚಿಸಿ ನಂತರ ಸದ್ಗುಣಿಯೂ ಧರ್ಮಶೀಲನೂ ಆದ ಶ್ರೇಷ್ಠನಾದ ವರನಿಗೆ ಕನ್ಯೆಯನ್ನು ಧಾರೆ ಎರೆದು ವಿವಾಹ ಮಾಡಿಕೊಡಬೇಕು. ಪರಸ್ತ್ರೀ ಅಪಹರಣ ಮಾಡಿದವನು ಒಂದು ತಿಂಗಳ ಕಾಲ ಅರುಣಾಚಲನನ್ನು ಬಿಲ್ವಗಳಿಂದ ಅರ್ಚಿಸಿ ತನ್ನ ಶಕ್ತಿಯನುಸಾರ ಶಿವಭಕ್ತರಿಗೆ ಧನವನ್ನು ದಾನ ಮಾಡಬೇಕು. ವಿಷಪಾನ ಮಾಡಿಸಿದವನು ಮಹೇಶ್ವರನನ್ನು ಅರ್ಚಿಸಿ ಕ್ಷೀರ ನೈವೇದ್ಯ ಮಾಡಿದರೆ ದೋಷರಹಿತನಾಗುವನು. ಬೇರೆಯವರ ಮನೆಗೆ ಬೆಂಕಿ ಇಟ್ಟವನು 3 ತಿಂಗಳ ಕಾಲ ವ್ರತನಿಷ್ಠನಾಗಿ ಮಹಾದೇವನನ್ನು ಪೂಜಿಸಿ ಶಿವಭಕ್ತನಿಗೆ ಮನೆಯನ್ನು ಕಟ್ಟಿಸಿಕೊಡಬೇಕು. ಮಾತಾಪಿತೃಗಳಿಗೆ ದ್ರೋಹ ಮಾಡಿದವನು ಒಂದು ಮಾಸ ವ್ರತನಿಷ್ಠನಾಗಿದ್ದು ನೂರಾರು ಹಸುಗಳನ್ನು ದಾನ ಮಾಡಬೇಕು. ಧರ್ಮನಿಂದನೇ ಜಪ ತಪ ಯಜ್ಞಗಳನ್ನು ವಿರೋಧಿಸಿದವನು ಯಥಾಶಕ್ತಿಯಾಗಿ ಯಜ್ಞಗಳನ್ನು ಮಾಡಿಸಿದರೆ ದೋಷಮುಕ್ತನಾಗುವನು. ಸ್ತ್ರೀ ಶಿಶು ಅಪಹರಣ ಮಾಡಿದವನು ವ್ಯತಿಪಾತ ಯೋಗವಿದ್ದ ದಿನ ಅರುಣಾಚಲನನ್ನು ಆರಾಧಿಸಿ ತಿಲವನ್ನು ದಾನ ಮಾಡಿದರೆ ದೋಷರಹಿತನಾಗುವನು. ಸುಳ್ಳು ಹೇಳಿದವನು 6 ತಿಂಗಳು ಮೌನ ವ್ರತಧಾರಿಯಾಗಿ ಮಹಾದೇವನನ್ನು ಅರ್ಚಿಸಿ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿದರೆ ದೋಷಮುಕ್ತನಾಗುವನು. ಕೂಪ ತಟಾಕ ಸರೋವರವನ್ನು ನಾಶ ಮಾಡಿದವನು ಅರುಣಾಚಲದಲ್ಲಿ ಕೂಪ ತಟಾಕ ಸರೋವರಗಳನ್ನು ನಿರ್ಮಿಸಬೇಕು. ಭೂಮಿಯನ್ನು ಅಪಹರಿಸಿದವನು ತನ್ನ ಉತ್ತಮವಾದ ಭೂಮಿಯನ್ನು ಯೋಗ್ಯರಿಗೆ ದಾನ ಮಾಡಬೇಕು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.